ನಮ್ಮನ್ನ ಆಹ್ವಾನ ಮಾಡ್ತಾನೆ ಇರ್ತಾರೆ, ನಾವು ಬರ್ತಾನೆ ಇರ್ತೀವಿ. ನನ್ನ ಉಸಿರು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ ಕಲಬುರಗಿ ಜಿಲ್ಲೆಗೆ ಬರ್ತಾನೆ ಇರ್ತೀನಿ, ನಿಮ್ಗಳ ಸೇವೆ ಮಾಡ್ತಾ ಇರ್ತೀನಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಈ ಒಂದು ಗಡಿನಾಡ ಉತ್ಸವ ನಿಜವಾಗ್ಲೂ ಕೂಡ ಹೆಮ್ಮೆ ತರುವಂತದ್ದು. ಇಷ್ಟೊಂದು ಕನ್ನಡದ ಕಟ್ಟಾಳು, ಕನ್ನಡದ ಅಭಿಮಾನಿಗಳು, ಕನ್ನಡದ ಸೇನಾನಿಗಳು ಇವತ್ತು ನೀವೆಲ್ಲ ಸೇರಿದ್ದೀರಿ. ಯಾಕಂತಂದ್ರೆ ನಾವೆಲ್ಲರೂ ಕೂಡ ನಮ್ಮ ಸರ್ ಹೇಳ್ದಂಗೆ 26 ಅಕ್ಷರ ಇಂಗ್ಲಿಷ್ಗೆ ಅಷ್ಟಿರ್ಬೇಕಾದ್ರೆ 49 ಅಕ್ಷರ ಇರೋ ಕನ್ನಡಕ್ಕೆ ಎಷ್ಟು ಗತ್ತಿರ್ಬೇಕು. ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಪ್ರಪಂಚದಲ್ಲಿ ಯಾವ್ದಾದ್ರೂ ಒಂದು ಭಾಷೆಗೆ ತನ್ನದೇ ಆದಂತ ಸ್ವಂತ ಲಿಪಿ ಇದೆ ಅಂದ್ರೆ ಅದು ಬಂಧುಗಳೇ ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಭಾಷೆಗೆ ಸ್ವಂತ ವ್ಯಾಕರಣ, ವ್ಯಂಜನ, ಒತ್ತಕ್ಷರಗಳಿದೆ ಅಂದ್ರೆ ಅದು ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಪ್ರಪಂಚದ ಯಾವ್ದಾದ್ರು ಒಂದು ಭಾಷೆಗೆ 2000 ವರ್ಷಗಳ ಹಿಂದಿನ ಇತಿಹಾಸ ಇದೆ ಅಂದ್ರೆ ಅದು ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಪ್ರಪಂಚದ ಯಾವುದಾದರೂ ಒಂದು
ಆಯ್ತು, ಒಂದು 5 ನಿಮಿಷ ಇಲ್ಲ ಸ್ಟೇಜ್ ಬನ್ನಿ. ಹಾಂ, ಎಲ್ಲಿ ನಿಂತಿರಿಲ್ಲ.
ಯಾರು ಯಾರು ಅರುಣ್ ಕುಮಾರ್ ಪಾಟೀಲ್ ಸರ್ ಅವರು ಆಗ.